ಪ್ರತಿ ವರ್ಷದಂತೆ ಈ ವರ್ಷವೂ ಸತತ 5ನೇ ವರ್ಷದ ಚಾನೆಲ್ 9 ಮುದ್ದು ಕೃಷ್ಣ 2024 ಪ್ರಶಸ್ತಿ ಪ್ರದಾನ ಸಮಾರಂಭ ಕಾರ್ಯಕ್ರಮ ಇದೇ ಭಾನುವಾರ ಮಂಗಳೂರಿನ ಉರ್ವ ಸ್ಟೋರ್ ಅಂಬೇಡ್ಕರ್ ಭವನದಲ್ಲಿ ನಡೆಯಲಿದೆ. ಕರಾವಳಿಯ ಪ್ರತಿಷ್ಠಿತ ವಾಹಿನಿ ಚಾನೆಲ್ 9 ಪ್ರತಿ ವರ್ಷವೂ ಕೃಷ್ಣಾಷ್ಟಮಿ ಪ್ರಯುಕ್ತ ಮುದ್ದು ಕೃಷ್ಣ ಕಾರ್ಯಕ್ರಮ ನಡೆಸ್ತಾ ಬಂದಿದ್ದು, ಕೃಷ್ಣ ವೇಷಧಾರಿ ಮಕ್ಕಳ ವಿಡಿಯೋಗಳನ್ನ ಚಾನೆಲ್ 9 ಸಾಮಾಜಿಕ ಜಾಲತಾಣದಲ್ಲಿ ಪ್ರಸಾರ ಮಾಡಿದ್ದು, ಅತಿ ಹೆಚ್ಚು ಲೈಕ್ ಪಡೆದ ವಿಡಿಯೋಗಳಿಗೆ ಬಹುಮಾನವನ್ನ ವಿತರಿಸಲಾಗುತ್ತದೆ. ಅದೇ ರೀತಿ ಈ ಬಾರಿ ಕೂಡ ಆದಿತ್ಯವಾರದಂದು 29ರಂದು ಭಾಗವಹಿಸಿದಂತಹ ಕೃಷ್ಣ ವೇಷಧಾರಿಗಳಿಗೆ ಬಹುಮಾನ ವಿತರಿಸಲಿದ್ದು, ಕಾರ್ಯಕ್ರಮದಲ್ಲಿ ಅಧ್ಯಕ್ಷರಾಗಿ ಸಿಇಒ ಪನಾಮಾ ಕಾರ್ಪೊರೇಷನ್ ಇದರ ಶ್ರೀ ವಿವೇಕ್ ರಾಜ್ ಪೂಜಾರಿ, ಹಾಗೇನೆ ಉದ್ಘಾಟಕರಾಗಿ ನಮ್ಮ ಗೌರವಾನ್ವಿತ ಸಭಾಧ್ಯಕ್ಷರು ಕರ್ನಾಟಕ ವಿಧಾನಸಭೆಯ ಸನ್ಮಾನ್ಯ UT Khader ಅವರು, ಹಾಗೇನೆ ನಿಕಟಪೂರ್ವ ಅಧ್ಯಕ್ಷರು ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿ ಶ್ರೀ ದಯಾನಂದ್ ಕತ್ತಲ್ ಸರ್, ಹಾಗೇನೆ ಮುಖ್ಯ ಅತಿಥಿಗಳಾಗಿ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಸಂಸದರಾಗಿರುವಂತಹ ಶ್ರೀ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಶ್ರೀ ಪದ್ಮರಾಜ್ ಆರ್ ಪೂಜಾರಿ, ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕರು ಶ್ರೀ ವೇದವ್ಯಾಸ್ ಕಾಮತ್, ಯುವ ಉದ್ಯಮಿ ಶ್ರೀ ಪ್ರಕಾಶ್ ಕುಂಪಲ, ಹಾಗೇನೆ ಅಗರಿ ಎಂಟರ್ಪ್ರೈಸಸ್ ಇದರ ವ್ಯವಸ್ಥಾಪಕ ನಿರ್ದೇಶಕರಾಗಿರುವಂತಹ ಶ್ರೀ ಅಗರಿ ರಾಘವೇಂದ್ರ ರಾವ್, ಹಾಗೇನೆ ವಿಕೆ ಫರ್ನಿಚರ್ ವ್ಯವಸ್ಥಾಪಕರು ಮತ್ತು ನಿರ್ದೇಶಕರು ಶ್ರೀ ವಿಠಲ್ ಕುಲಾಲ್, ಕರ್ನಾಟಕ ರಾಜ್ಯ ಕೃಷಿ ಪಂಡಿತ್ ನಾನಾ ಆರ್ಗೋ ಇಂಡಸ್ಟ್ರೀಸ್ ಕುಂದಾಪುರ ಇದರ Shri Kenchanur Somashekar Shetty, managing trustee PA educational trust Mister Abdul Ibrahim, MS JBC construction civil contractor ವ್ಯವಸ್ಥಾಪಕ ನಿರ್ದೇಶಕರಾಗಿರುವಂತಹ ಶ್ರೀ KR Janardhana Babu, ಹಾಗೆಯೇ ರಾಜ್ಯ ಕಾರ್ಯಕಾರಿಣಿ ಸಮಿತಿ ಸದಸ್ಯರು ಕರ್ನಾಟಕ ಕಾರ್ಯನಿರತ ಪತ್ರಕರ್ತ ಸಂಘದ ಶ್ರೀ ಜಗನ್ನಾಥ್ ಬಾಲ, V4 ನಿರ್ದೇಶಕರಾಗಿರುವಂತಹ ಶ್ರೀ ಗೌರೀಶ್, ಮುನ್ನೂರು ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾಗಿರುವಂತಹ ಶ್ರೀ ಮಹಾಬಲ್ಟಿ ದೆಪ್ಪಲಿಮಾರು, ಶ್ರೀ ಶಶಿರಾಜ್ ರಾವ್ ಕಾವೂರು ವಕೀಲರು ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ಇನ್ನು ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ಕೂಡ ನಡೆಯಲಿದೆ. ಡ್ರಾಮಾ ಜೂನಿಯರ್ಸ್ ಸೀಸನ್ 5ರ ವಿಜೇತರಾಗಿರುವಂತಹ ಶ್ರೀ ರಿಷಿಕಾ ಕುಂದೇಶ್ವರ, ಈಜುಗಾರಿಕೆಯಲ್ಲಿ Nobel world record Shri Hadrian Vegas, ಸಾಮಾಜಿಕ ಸೇವಾ ಸಂಸ್ಥೆಯಾಗಿರುವಂತಹ ಪುಣ್ಯಭೂಮಿ ತುಳುನಾಡ ಸೇವಾ ಫೌಂಡೇಶನ್, ಹಾಗೆಯೇ ವಿಶೇಷ ಗೌರವ ಸನ್ಮಾನಗಳು ಕೂಡ ನಡೆಯಲಿದೆ. ಕಾರ್ಯಕ್ರಮಕ್ಕೆ ಸರ್ವರಿಗೂ ಆದರದ ಸ್ವಾಗತವನ್ನ ಬಯಸುವ ಶ್ರೀಮತಿ ಜಯಶ್ರೀ ಪ್ರಸಾದ್ ಸುವರ್ಣ ಹಾಗೆಯೇ ಸಿಬ್ಬಂದಿ ವರ್ಗ, ಚಾನೆಲ್ 9 ಮಂಗಳೂರು.